ನಮೋ ನಮೋ ಮಾವ ಕುರುಕುಲ ಸಂಜೀವ.
ಐಶ್ವರ್ಯ ಮಸ್ತು ಕೌರವೇಂದ್ರ, ಮೇಲಕ್ಕೆ ಹೇಳು.
ಇಲ್ಲ ಇಲ್ಲ.
ದಯವಿಟ್ಟು ಹೇಳ್ರಿ ಅಣ್ಣ, ಯಾರು ಇರ್ಬಾರ್ದು.
ನಮೋ ನಮೋ ರಾಜ, ನಿನ್ನಗೆ ನಾನು ವಂದಿಸುವೆ.
ಆಹೋ ಕಲಿಕರ್ಣ, ನಿನಗೆ ಜಯವಾಗಲಿ, ಮೇಲೆ ಕೇಳು.
ಆಹೋ ಕೌರವೇಂದ್ರ,
ಆಹೋ ಎನ್ನ ಮಿತ್ರನಾದ ಕರ್ಣ,
ನಮ್ಮನ್ನು ಕರೆಸಿದ ಕಾರಣವೇನು?
ಆ
ನನ್ನ ಮನದ ನಿನ್ನ ನಮ್ಮ ಮುಂದೆ ನಿನ್ನ ಮನದ ತಾತ್ಪರ್ಯವನ್ನು ಬಿತ್ತರಿಸು ರಾಜ.
ಆಹೋ ಕಾಳಿಂಗ ದೇಶಾಧಿಪನಾದ ಶಕುನಿ ಮಹಾರಾಜನೇ,
ಅಹೋ ರಾಜ,
ಎನ್ನ ಮನಸ್ಸಿನ ಸಂಕಲ್ಪ ಅದು ದಾವದಂದರೆ
ಅದು ದಾವುದು ರಾಜ.
ಎನ್ನ ಮಗನಾದ ಲಕ್ಷಣನ ಸಮವಸರನಾಗಿ ಸಕಲವಿತ್ತು ಪ್ರೌಢನಾಗಿರುವನು.
ಹ
ತತ್ಪಾಲಕನಿ ಲಕ್ಷ್ಯ ಮಾಡಬೇಕೆಂದು ಆಲೋಚನೆ ಮಾಡ್ರನು.
ಹ
ಇದಕ್ಕೆ ನಿನ್ನ ಆಜ್ಞೆ ಏನಿರುವುದು ಮಾವ ಕುರುಕುಲ ಸಂಜೀವ
ಅಹೋ ರಾಜ,
ಮಾವಯ್ಯ?
ನಿನ್ನ ಸುಕುಮಾರನಾದ ಲಕ್ಷಣನಿಗೆ ಕನ್ಯೆ ತರಲಿಕ್ಕೆ ತರತರದಿಂದ ಯೋಚಿಸುವುದಕ್ಕೆ ಮತ್ತು ನಿನ್ನ ಮನದ ತಾತ್ಪರ್ಯವೇನು ರಾಜ?
ಹ ಹ
ಸಾಂದ್ರ ಗುಣ ತೇಜ.
ಆಹೋ ಮಾತುಳೇಂದ್ರ,
ಅಹೋ ರಾಜ,
ಚಪ್ಪನ್ನೈವತ್ತಾರು ದೇಶದ ಎಲ್ಲಿ ಹಾದರ ಸುಂದರಿಯಾದ ಕನ್ಯಮಯ ನೋಡಿ ಚಿತ್ರಪಟಂ ಬಾರಿಸಿ ತಂದು ಸಂಗ ಪಂಗವಾಗಿ ಈ ಮಂಗಳ ಕಾರ್ಯ ಮಾಡಿಸಿ ಕೀರ್ತಿ ಪಡೆಯಬೇಕು ಮಾವ ಮಂಗಳವಾರ ಪ್ರಭಾವ.
ಅಹೋ ರಾಜ,
ಆಹೋ ಮಾವಯ್ಯ,
ನಾನೊಂದು ಆಲೋಚನೆ ಪೇಳುವೆನು.
ಅದೇನು ಚೆನ್ನಾಗಿ ಪ್ರಣಮವ, ಅದೇನು ಮಾವ?
ಅದೇನೆಂದರೆ, ಪೂರ್ವ ದಾರುಭ್ಯದಿಂದ ಬಲರಾಮ ದೇವನು ನಿನ್ನೊಳ ಪಕ್ಷಪಾತನಾಗಿದ್ದಾನೆ.
ಹಾ, ಹಾಗಾದ್ರಿಂದ ಹೋಗಿ
ಆದಾದ್ದರಿಂದ ದ್ವಾರಕಿಗೆ ಹೋಗಿ ಬಲರಾಮನಂ ಕಂಡು ಕ್ಷೇಮ ಲಾಭಗಳನ್ನು ವಿಚಾರಿಸಿ ಮುಂದಿನ ಕಾರ್ಯಕ್ಕೆ ತಕ್ಕ ಯೋಚನೆ ಮಾಡುವುದರೆ ನಿನಗೆ ಯಾರು ಸರಿಯೇ?
ಹಾ ಹಾ
ಆಹೋ ದುರ್ಯೋಧನ,
ಆಹೋ ಕರ್ಣ,
ಲಕ್ಷಣಕ್ಕೆ ಲಕ್ಷಣವಾದ ಕನ್ಯೆಯಮ್ಮ ತರವನಂದು ತರ ತರದಿಂದ ಅಲಂಕಾರ ಹೋದಕ್ಕೆ.
ಹಾ ಓಹೋ ಕರ್ಣ,
ಆಹೋ ರಾಜ, ಚಪ್ಪನ್ನಾರ ದೇಶದೊಳಗ ಒಪ್ಪುವ ಭೂಪಾಲಕರಲ್ಲಿ ಹೋಗಿ ತಡ ಮಾಡದ ಕನ್ನಯಮ ಒಡಕುವುದಕ್ಕೆ ಪ್ರಯತ್ನವನ್ನು ಮಾಡ ರಾಜೇಂದ್ರ.
ಹೋಗ ಮಾಡು.
ಸಕಲ ಗುಣ ಸಾಂದ್ರ.
ಆಹೋ ಮಾವಯ್ಯ,
ಅಹೋ ರಾಜ,
ಮತ್ತೇನೆಂದರೆ ಈ ಬಡಿಯೋ ಎಲ್ಲಾದರೂ ನನ್ನ ಸರಿಸಮನಾಚಾರ ಧರಣಿಸನ ಮನೆಯಲ್ಲಿ ಕನ್ಯೆ ಮಡಕಿ ಬಾಲಕನೇ ಸರಿಯಾದ ಕಣ್ಣು ತರಬೇಕು.
ಮತ್ತೇನು ರಾಜ? ಹ ಹ ಅಹೋ ರಾಜ, ಅದು ಯಾತಕ್ಕೆ ರಾಜ?
ಓ ಮಾವಯ್ಯ, ಅದು ಎತ್ತಕ್ಕೆಂದರೆ ಸತ್ಪಾಲಕನೇ ಲಕ್ಷಣ ಈ ತಾವು ದೇಶ ವರ್ಷವನ್ನು ನಡೆಯುವ ಚಕ್ಕ ತಲೆಯಲ್ಲಿ ಲಗ್ನ ಮಾಡಿ ಅಕ್ಕರೆ ನೋಡಬೇಕೆಂಬ ಕುತೂಹಲವಿರೋದು.
ಹ ಹ ಅಹೋ ರಾಜ,
ಓ ಮಾವಯ್ಯ, ಶ್ರೀಮ ಸಂಬಲಿಂಗ ಅಂತಃಕರಣೆಯಿಂದ ಜಾಗ್ರತೆಯಿಂದ ಕಣ್ಣೆ ನೋಡಿದ್ರೆ ಮಾವ
ಅದಾಯ್ತು. ಅಹೋ ರಾಜ,
ಆಹೋ ಮಾವನಾದ ಸಕನೆ,
ನಿಮ್ಮ ತಾತನಾದ ಭೀಷ್ಮರಿಗೂ ನಿಮ್ಮ ತಂದೆಯಾದ ಧೃತರಾಷ್ಟ್ರನಿಗೂ ಮಾತೆಯಾದ ಗಾಂಧರ್ವಿಗೂ ನೂರು ಜನ ಸಹೋದರರ ಅನುಮತಿ ಪಡೆದು ದ್ವಾರಕಿಗೆ ಪ್ರಯಾಣ ಮಾಡಿದರೆ ಶ್ರೀಮದ್ ಅಚ್ಚೊಳ್ಳಿ ಮಾರಿಕಾಂಬ ದೇವಿ ನಿಮ್ಮನ್ನು ಆಶೀರ್ವಾದ ಆಶೀರ್ವಾದ ಮಾಡುವಳು ರಾಜ ರವಿಕೋಟಿ ತೇಜ.
ಹ ಹ ಹ ಮಾಡಿದರೆ ಆಹೋ ಮಾತುಳಾನಂದ ಕಾಳಿಂಗ ದೇಶಾಧಿಪನೇ,
ಅಹೋ ರಾಜ,
ನಿಮ್ಮ ಅನುಮತಿಯಿಂದ ಹಾಗಲೇ ಮಾವ. ಕುರುಕುರು ಸಂಜೀವ. ನಾರ್ದ ನಾರ್ದ ಬಿಡು ಬಿಡು ಸರಿ.
ಪೂರ್ಣ ಚಂದ್ರನಂತೆ ಪರಿಶೋಭಿಸುವ ಭಾನುಮತಿ ಪ್ರಿಯನೇ,
ನಾರ್ದ. ಆಹೋ ಎನ್ನ ಮಿತ್ರನಾದ ಕರ್ಣ
ಆ ಅಖಿಲ ಜೀವನಾತ್ರಯಮ ನಾವು ದಾರಕ್ಕೆ ಹೋಗ್ಯ.
ಹೋಗ.
ಅಹೋ ರಾಜ, ಬಲರಾಮನ ಕಂಡು ಕನ್ನರಮ ನಮ್ಮ ಲಕ್ಷಣನಿಗೆ ಕೇಳಿದರೆ ಕೇಳಲಾರ ನಮ್ಮ ಸಂಜೆ ಬಿಡು.
ಅಹೋ ಕರ್ಣ, ಕೇಳಿದರೆ ಹ ಆಹೋ ಕರ್ಣ,
ಅಹೋ ರಾಜ, ಏಕ ಚಕ್ರಪತಿಯಾದ ನಿನ್ನ ಮಗನಿಗೆ ದಾರ ಕನ್ಯೆಯನ್ನು ಕೊಡದಿರುವರು.
ಬಲ ಬಲ.
ಅಹೋ ರಾಜ, ಬಲರಾಮನಲ್ಲಿ ಹೋದರೆ ನಿನ್ನ ಕಂಡ ಕ್ಷಣವೇ ಉಚಿತ ಸ್ಥಾನದೊಂದಿಗೆ ಕಮರ್ಯಾದೆ ಮಾಡಿಬಿಡೋಣ.
ಆಹೋ ಕರ್ಣ, ಹ ಹ ಆಹೋ ಕರ್ಣ,
ಅಹೋ ರಾಜ, ಬಹು ಉಲ್ಲಾಸ ಮನಸ್ಸಿನಿಂದ ಕನ್ಯೆಯನ್ನು ಕೊಡುವನು.
ಹ
ಶೀಘ್ರದಿಂದ ದ್ವಾರಕವತಿಗೆ ತರಳಣ ನಡಿ ರಾಜ ಚಾಂದ್ರಗುಣ ತೇಜ.
ನಾರ್ದ.
ಬಳಿ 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 ಆಹೋ ವೀರಕಿರಣವಾದ ಕರ್ಣಭೂಪ.
ಅಹೋ ರಾಜ,
ದ್ವಾರಕಾವತಿಯಲ್ಲಿ ಆದ ಶ್ರೀಕೃಷ್ಣ ಮೂರ್ತಿ ಕಪಟವಿಕ್ಕೆ ನಾದರ ಮಾಡಿದರ ಮಾಡಬಹುದೆಂಬ ಅನುಮಾನ ಬಂದಿರೋದಕ್ಕನ್ನ ಭುವನವರ್ಣ. ಇಲ್ಲೇ.
ತಂಡೋಪತಂಡ ವೈರಿಗಳಿಗೆ ಗಂಡ ನೆನೆಸಿದ ಕುರುಕುಲ ಭೂಪ, ಅಪ್ಪೋ ಕುರುಕುಲ ಭೂಪತೆ, ಓ ದ್ವಾರಕಾವತಿಯಲ್ಲೇ ಯಾದವೇಂದ್ರನಾದ ಮಧುಶೂನ್ಯನೇನಾದರೂ ಪಂಚ ಪಾಂಡವರೋಳು.
ಆಹೋ ಕರ್ಣ, ಹಾ ಹಾ ಕರ್ಣ,
ಓ ರಾಜ, ನಮ್ಮೊಳ ಕ್ರೋಧವೊಂಬೆಳೆಸಿದನಂತೆ
ಬೆಳೆಸಿದರಂತೆ.
ಆ ಯಾದವೇಂದ್ರ ನಮ್ಮ ಸದ್ಯಕ್ಕೆ ಯುದ್ಧದಲ್ಲಿ ಗೆದ್ದು
ಗೆದ್ದು.
ಸೇರಿಬಿಡುವೆ.
ಹಾ ಕರ್ಣ,
ಓ ರಾಜ, ಶೇಷನ ಏನಾದರ ನಮ್ಮೊಳ ಕದನಕ್ಕೆ ಬಂದರೆ
ಕದನಕ್ಕೆ ಬಂದರು
ಅವನ ಪಕ್ಕೆ ಎಲಬುಗಳನ್ನು ಸೊಲಲಿಸಿ ರಕ್ತದ ಓಟವನ್ನು ಬಿಡುವೆ.
ಬಲ ಬಲ ಬಲ.
ಅಹೋ ರಾಜ,
ಅಹೋ ಕರ್ಣ,
ಇಂಥ ಶಕ್ತಿ ಕಾರ್ಯಕ್ಕೆ ನೀನು ಭಯಪಡುವುದೇತಕ್ಕೆ?
ಹಾ
ಅಹೋ ರಾಜ, ನಮ್ಮಂತ ಅತಿರಥ ಸಹಾಯ ಇರಲಿಕ್ಕೆ ಚಿಂತಿಸುವುದೇತಕ್ಕೆ ರಾಜ?
ಕರ್ಣ,
ರವಿ ಕೋಡಿ ತೇಜ.
ಆಹೋ ಕರ್ಣ,
ಅಹೋ ರಾಜ,
ನಿಮ್ಮಂತ ಬಲಶಾಲಿಗಳು ಇರಲಕ್ಕಾಗಿ ನನಗೆ ಬಂದ ಭಯ.
ಬಲ ಬಲ.
ಬರಿ ಬರಿ ಸಾರಥಿ.
ಭೂಪತಿ,
ದ್ವಾರಕಾವತಿ ತತ್ತ ರಥವನ್ನು ಸೂಟಿಯಿಂದ ಬಿಡಂತನಾಗ ಸಾರಥಿ.
ತಮ್ಮ ಭೂಪತಿ. ಕಿರೀಟ ಬೇಸ ಹಂಗ ಎತ್ತಬೇಕ.